ನಮ್ಮಿಂದ ಸನ್ಮಾನಿತರಾದ ಹೊಳ್ಳರು ಶ್ರೀಯುತ ಸಂಪಾಜೆ ಜಬ್ಬಾರ್ ಅವರು ಹಾಗೆ ರವಿಶಂಕರ್ ವಳಕುಂಜಾರವರು. ಪ್ರಥಮತಃ ಶ್ರೀಯುತ ಜಬ್ಬಾರ್ ಸಮೋ ಸಂಪಾಜೆ ಅವರು ನಮ್ಮನ್ನುದ್ದೇಶಿಸಿ ಎರಡು ಶುಭ ನುಡಿಗಳನ್ನು ಆಡಬೇಕು ಅಂತ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ ಆದರಾಭಿಮಾನ ಪುರಸ್ಸರದ ನಮಸ್ಕಾರ. ಈ ಒಂದು ಭಾವುಕವಾದ ಹೃದಯಸ್ಪರ್ಶಿ ಕಾರ್ಯಕ್ರಮಕ್ಕೆ ಸಾಕ್ಷ್ಯ ಹೇಳಿದ ಶ್ರೋತೃ ಬಂಧುಗಳಿಗೆ, ಅಭಿಮಾನಿ ಬಂಧುಗಳಿಗೂ ಕೂಡ ಹಾರ್ದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಈ ಸನ್ಮಾನದ ವೇದಿಕೆ ಅನೇಕ ಕಾರಣಗಳಿಂದ ವೈಯಕ್ತಿಕವಾಗಿ ನನಗೆ ಮುಖ್ಯ ಅಂತ ಅನ್ನಿಸ್ತದೆ. ಒಂದು ಮೂರು ಮೂರುವರೆ ದಶಕಗಳ ನನ್ನ ಯಕ್ಷ ಪಯಣದ ಹಾದಿಯ ಸಾಧನೆಗಳನ್ನು ಗುರುತಿಸಿ ಅದು ಒಳ್ಳೆಯದಾಗಿದೆ ಅಥವಾ ಒಳ್ಳೆಯದಾಗಲಿಲ್ಲ ಎನ್ನುವ ಹಾಗೆ ವಿಮರ್ಶಿಸಿ ಕೊನೆಗೆ ಪಡಿಮೂಡಿದ ನನ್ನೊಂದು ವ್ಯಕ್ತಿ ಚಿತ್ರಣ ಅದನ್ನು ಇಲ್ಲಿ ಗೌರವಿಸಲಾಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಮೊತ್ತ ಮೊದಲಾಗಿ ಸನ್ಮಾನಿತರಾದ ಎಲ್ಲರನ್ನು ಪ್ರತಿನಿಧೀಕರಿಸಿಕೊಂಡು ವೈಯಕ್ತಿಕವಾಗಿಯೂ ಕೂಡ ನಾನು ಈ ಸಮ್ಮಾನವನ್ನು ಗೈದ, ಈ ನಿಧಿಯನ್ನು ಸಮರ್ಪಿಸಿದ, ಈ ವಿಶೇಷವಾದಂಥ ವೇದಿಕೆಯಲ್ಲಿ ಗೌರವಿಸಿದ ಈ ಕಾರ್ಯಕ್ರಮದ ವ್ಯವಸ್ಥಾಪಕರಿಗೆ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ. ಈ ದಿವಸ ನನ್ನನ್ನು ಸೇರಿಸಿ ಮತ್ತೆ ಇಬ್ಬರನ್ನು ಗೌರವಿಸಲಾಗಿದೆ. ಶ್ರೀ ಮಾಂಬಾಡಿ ಸುಬ್ರಹ್ಮಣ್ಯ ಭಾಗವತರಿಗೆ ಅಥವಾ ಭಟ್ರಿಗೆ, ಅವರನ್ನು ಭಾಗವತರು ಅಂತಲೂ ಕರೀಬಹುದು, ಯಾಕಂದರೆ ಚಂಡೆ ಮದ್ದಳೆ ಸಮಗ್ರವಾದಂಥ ಹಿಮ್ಮೇಳ ಮುಮ್ಮೇಳ ಇವುಗಳ ಎಲ್ಲ ಸೂಕ್ಷ್ಮವಾದ ಗ್ರಹಿಕೆಯನ್ನು ಹೊಂದಿದ ಒಬ್ಬ ಮಹಾಗುರು ಅವರು. ಅಂತಹ ಸುಬ್ರಹ್ಮಣ್ಯ ಭಟ್ರಿಗೆ ವಿಶೇಷವಾದಂಥ ನಿಧಿಯನ್ನು ಇಲ್ಲಿ ಸಮರ್ಪಿಸಿ ಗೌರವಿಸಲಾಗಿದೆ. ಹೀಗೆ ನಾನು ಗುರುತಿಸುತ್ತಾ ಹೋಗುವಾಗ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಒಬ್ಬ ವಿಸ್ತೃತ ನೆಲೆಯ ಶಿಕ್ಷಕನಾಗಿ ಕಾಣಿಸಿಕೊಂಡವರು. ಯಾವುದೇ ಒಂದು ಕಲೆ, ಯಾವುದೇ ಒಂದು ಸಾಹಿತ್ಯದ ವಿಭಾಗ ಬೆಳವಣಿಗೆ ಹೊಂದಬೇಕು ಅಂತಾದರೆ ಅದಕ್ಕೆ ಸಮರ್ಥರಾದಂಥ ಉತ್ತರಾಧಿಕಾರಿಗಳು ಬೇಕು.
ಉತ್ತರಾಧಿಕಾರಿಗಳು ಸ್ವಯಂ ತಾವೇ ತಮ್ಮನ್ನು ರೂಪಿಸಿಕೊಳ್ಳಬಹುದು. ಪ್ರೇರಣೆಯಿಂದ, ಸದಾಕಾಲದ ಒಡನಾಟದಿಂದ, ಹತ್ತಿರದ ನಿಕಟವರ್ತಿತ್ವದ ಅನುಭವದಿಂದ ಕೆಲವರು ಸ್ವಯಂ ತಮ್ಮನ್ನು ತಾವು ಬೆಳೆಯಿಸಿಕೊಳ್ಳುತ್ತಾರೆ. ಹಾಗೆಂದು ಗುರುಮುಖೇನವಾಗಿ ಅಭ್ಯಾಸ ಮಾಡಿದ ಹಾಗೆ ಗುರುಮುಖೇನವಾಗಿ ಪಡೆದುಕೊಂಡಂತಹ ವಿಶೇಷವಾದಂಥ ಕಾಣಿಕೆಯಂತೆ ಕಲಿತದ್ದಕ್ಕೆ ಹೆಚ್ಚು ಪುರುಷಾರ್ಥ ಇರುವ ಕಾರಣದಿಂದ ಗುರುಮುಖದಿಂದ ಪಡೆದ ಶಿಕ್ಷಣವನ್ನೇ ಈ ಪ್ರಪಂಚ ಅಂಗೀಕರಿಸಿದೆ. ಗುರುಕುಲ ಎನ್ನುವಂತಹ ಒಂದು ಮಹಾಪರಂಪರೆ ಭಾರತೀಯ ಜೀವನದ ಸಂಸ್ಕಾರಗಳ ನಡುವೆ, ಜೀವನ ಪದ್ಧತಿಯ ನಡುವೆ ಹಾಸುಹೊಕ್ಕಾದದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಮಾಂಬಾಡಿ ಗುರುಗಳು ಎಂದೇ ಪ್ರಸಿದ್ಧರಾದ, ಆ ಮೂಲಕವಾಗಿ ಗುರುತನಕ್ಕೆ ಹಿರಿಮೆಯನ್ನು, ಜ್ಯೇಷ್ಠತೆಯನ್ನು ತಂದುಕೊಟ್ಟ ಸುಬ್ರಹ್ಮಣ್ಯ ಭಟ್ಟರು ಇಡೀ ಕರ್ನಾಟಕದಲ್ಲಿ ಏನು, ಇಡೀ ದೇಶದಲ್ಲಿ ಏನು, ಸರ್ವ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಒಬ್ಬೊಬ್ಬ ಶಿಷ್ಯನನ್ನು ಹೊಂದಿದ್ದೇ ಹೊಂದಿರುತ್ತಾರೆ ಅಂತ ನಾನು ಭಾವಿಸ್ತೇನೆ. ಅಷ್ಟು ವಿಶಾಲವಾಗಿದೆ, ಅಷ್ಟು ವ್ಯಾಪಕವಾಗಿದೆ ಅವರ ಗುರುತನದ ಹಿನ್ನೆಲೆ. ಆ ಗುರುತನವನ್ನು ಅವರು ನಿಷ್ಠೆಯಿಂದ ಪಾಲಿಸಿಕೊಂಡು ಬಂದವರು, ಅದನ್ನು ಗೌರವದಿಂದ ಅಂಗೀಕರಿಸಿಕೊಂಡು ಬಂದವರು. ಆ ಕಾರಣದಿಂದ ಆ ಶಿಕ್ಷಣ ಒಬ್ಬರಿಂದ ಒಬ್ಬರಿಗೆ ಪ್ರವಾಹದ ಹಾಗೆ, ಹರಿವಿನ ಹಾಗೆ ದಾಟುತ್ತಾ ಬಂತು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಶಿಕ್ಷಣದ ಮೂಲಕವೇ ಒಂದು ವಿಕಸನಗೊಳ್ಳುವುದಕ್ಕೆ ಸಾಧ್ಯ, ನಾನಾ ಶಾಖೋಪಶಾಖೆಗಳಾಗಿ ವಿಭಜಿಸಿ ಹೋಗುವುದಕ್ಕೆ ಸಾಧ್ಯ, ತಲೆಮಾರುಗಳಿಂದ ತಲೆಮಾರುಗಳಿಗೆ ದಾಟಿಸಲ್ಪಡುವುದಕ್ಕೂ ಸಾಧ್ಯ. ಹಾಗಾಗಿ ಶಿಕ್ಷಣ ಮತ್ತು ಶಿಕ್ಷಣವನ್ನು ಕೊಡುವವರು ಬಹಳ ಮುಖ್ಯ ಅಂತ ಅನ್ನಿಸ್ತಾರೆ. ಹಾಗೆಂದು ಪಡೆದ ಶಿಕ್ಷಣವನ್ನು ಅದ್ಭುತವಾಗಿ ವಿನಿಯೋಗಿಸಬಲ್ಲ ವ್ಯಕ್ತಿತ್ವ ಎಲ್ಲರಿಗೂ ಬರುವುದಿಲ್ಲ. ಅವರ ಮರುಮಗ್ಗುಲಲ್ಲಿ ಕುಳಿತುಕೊಂಡಿರುವ ಶ್ರೀ ಪುತ್ತಿಗೆ ರಘುರಾಮ ಹೊಳ್ಳರು ಅವರು ತನ್ನ ತಂದೆಯಿಂದಲೇ ಪಡೆಕೊಂಡ ಶಿಕ್ಷಣ, ಮವ್ವಾರು ಕಿಟ್ಟಣ್ಣ ಭಾಗವತರಂಥ ಶ್ರೇಷ್ಠ ಹಳೆಯ ತಲೆಮಾರಿನ ಕಲಾವಿದ ಅವರಿಂದ ಪಡ್ಕೊಂಡಂಥ ಬಳುವಳಿಯನ್ನು, ಆ ಶಿಕ್ಷಣವನ್ನು ಸದುಪಯೋಗ ಮಾಡುವುದು ಎಷ್ಟು ಉಜ್ವಲವಾಗಿ ಸಾಧ್ಯ ಎನ್ನುವುದಕ್ಕೆ ಆಧಾರವಾಗಿದ್ದಾರೆ. ಶಿಕ್ಷಣ ಪಡೆದವರೆಲ್ಲ ಪ್ರಪಂಚದಲ್ಲಿ ವಿಕಾಸ ಹೊಂದಬೇಕು ಅಂತಿಲ್ಲ, ಅದನ್ನು ಸದ್ವಿನಿಯೋಗ ಮಾಡುವಂಥ ಆ ಹಕ್ಕನ್ನು ಅವರು ಹೊಂದಿರಲೇಬೇಕು ಅಂತಿಲ್ಲ, ಅದಕ್ಕೆ ಬೇಕಾದ ಪ್ರತಿಭೆಯನ್ನು ಹೊಂದಿರಬೇಕು ಅಂತಿಲ್ಲ. ಆದರೆ ನಮ್ಮ ಪ್ರೀತಿಯ ಪುತ್ತಿಗೆ ಭಾಗವತರು ತಾವು ಪಡೆದಂಥ ಶಿಕ್ಷಣವನ್ನು ಅತ್ಯದ್ಭುತವಾಗಿ ಯಕ್ಷಗಾನದ ರಂಗಭೂಮಿಯಲ್ಲಿ ಕಾಣಿಸಿಕೊಟ್ರು. ಏರು ಶ್ರುತಿಯ ಹಾಡಿನಲ್ಲಿ ಎಲ್ಲ ಶ್ರುತಿಯ ಹಾಡಿಗೂ ಅವರು ಸಿದ್ಧಸ್ಥರೇ. ಹಾಗೆಂದು ಏರು ಪದ್ಯಕ್ಕೆ ಯಾರೆಂದು ಕೇಳಿ ಬಲ್ಲಿರಿ ಅಂತ ಕೇಳಿದರೆ ನಮ್ಮ ಪುತ್ತಿಗೆ ಭಾಗವತರಂತಲೇ ಹೇಳುವುದು ನಾವು ಕ್ರಮ. ಅವರ ಅದ್ಭುತವಾದಂಥ ಕಂಠಸಿರಿ, ಆ ಸಿರಿಯ ಮೂಲಕವಾಗಿ ರಂಗಸ್ಥಳಕ್ಕೆ ಅವರು ತುಂಬಿಕೊಡುವ ವಿಶಿಷ್ಟವಾದ ಛಾಪು, ಆ ಮೂಲಕವಾಗಿ ಎಂತಹದೇ ವೇಷಗಳನ್ನಾದರೂ ಪಾರಂಪರ್ಯಕವಾದ ಶಿಸ್ತಿನಿಂದ ಆ ಶ್ರೋತೃಗಳ ಪ್ರೇಕ್ಷಕರ ಕಣ್ಣ ಮುಂದೆ ಕಾಣಿಸಿಕೊಡುವ ಆ ಶಕ್ತಿ ಎಂಥವರನ್ನಾದರೂ ದಂಗು ಬಡಿಸ್ತದೆ. ಬಹಳ ಸಣ್ಣ ಆಕೃತಿ, ಅವರನ್ನು ವಾಮನ ಮೂರ್ತಿ ಅಂತ ಕರೆಯುವುದು ನನಗೆ ಇಷ್ಟ ಆಗ್ತದೆ. ಆ ವಾಮನ ಮೂರ್ತಿಯ ಒಳಗೆ ಅಗಾಧವಾದಂಥ ತ್ರಿವಿಕ್ರಮ ಶಕ್ತಿಯೊಂದು ತುಂಬಿಕೊಂಡಿದೆ ಅಂತ ನನಗನ್ನಿಸುವುದು. ಈ ವೇದಿಕೆಯಲ್ಲಿ ಅಂತಹದ್ದೊಂದು ಪ್ರಸಂಗ ಮೊದಲು ಆಗಿದೆ, ವಾಮನ ಚರಿತ್ರೆ. ಹಾಗಾಗುವಾಗ ಯಾಕೋ ನನಗೆ ಕಾಕತಾಳೀಯವಾಗಿ ಅದು ನೆನಪಾಯಿತು. ಬಹಳ ಸಣ್ಣ ಶರೀರದ ಹೊಳ್ಳರು ಎಷ್ಟು ಅದ್ಭುತವಾಗಿ ರಂಗದಲ್ಲಿ ವಿಸ್ತಾರವಾದಂಥ ಕಂಠಸಿರಿಯಿಂದ ಜಗ ಜಗಿಸುವಂತಹ ಬೆಳಕಿನಲ್ಲಿ ವೇಷಗಳನ್ನು ವೈಭವೀಕರಿಸಲು ಬಲ್ಲರು ಅಂತ ಹೇಳಿದರೆ ಅದನ್ನು ಸಾಧಾರಣವಾಗಿ ಅನುಕರಿಸುವುದು ಅನುಸರಿಸುವುದು ಕಷ್ಟ, ಇನ್ನೊಬ್ಬರಿಂದ ಸಾಧ್ಯ ಇಲ್ಲ ಅಂತ ಹೇಳೋದು ಬೇಡ. ಯಾಕೆಂದರೆ ನಾನು ಮೊನ್ನೆ ಕಷ್ಟ ಅಂತ ಹೇಳಿದ್ದು ಯಾರೋ ಒಬ್ಬರು ಪ್ರತಿಕ್ರಿಯಿಸುವಾಗ ಇವರ ಮುಂದೆ ಯಾರೂ ಇಲ್ಲ ಅಂತ ಹೇಳಿದ ಹಾಗೆ ತಿರುಚಲ್ಪಟ್ಟು ನನಗೆ ನೇತ್ಯಾತ್ಮಕವಾದ ಪ್ರತಿಕ್ರಿಯೆ ಬಂದಿದೆ. ನಾನೊಬ್ಬರನ್ನು ಅಭಿನಂದಿಸ್ತಾ ಹೇಳಿದೆ, ಇವರ ಹಾಗೆ ಅದನ್ನು ಮಾಡುವುದು ಕಷ್ಟ ಅಂತ ಬಹಳ ಮುಖ್ಯ ಗಮನಿಸಬೇಕು. ಇವರ ಹಾಗೆ ಸಾಧ್ಯ ಇಲ್ಲ ಅಂತ ಹೇಳಲಿಲ್ಲ. ಆದರೆ ಆ ಪುಣ್ಯಾತ್ಮರು ಪ್ರತಿಕ್ರಿಯಿಸುವಾಗ ಜಬ್ಬಾರರು ಒಂದು ವಿಷಯದಲ್ಲಿ ಸುಳ್ಳು ಹೇಳಿದ್ದಾರೆ, ಅವರಿಗಿಂತ ಚೆನ್ನಾಗಿ ಆಡಬಲ್ಲವರಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಪುತ್ತಿಗೆ ರಘುರಾಮ ಹೊಳ್ಳರೇ ಆಡಬಲ್ಲರು ಅಂತ ನಾನು ಹೇಳುವುದಿಲ್ಲ, ಯಾರಾಗಿ ತಪ್ಪಾಗಿ ತಿಳಿಯಕೂಡದು, ತಿಳಿಯುವಂಥ ಶ್ರೋತೃ ಬಾಂಧವರು ಇಲ್ಲ ಇಲ್ಲ ಅಂತ ನಾನು ಬಲ್ಲೆ, ಎಲ್ಲ ಸುಹೃದ್ ಬಾಂಧವರು ಇರುವುದು. ಹಾಗಾಗಿ ರಂಗಸ್ಥಳವನ್ನು ಬಹುಕಾಲ ಸುದೀರ್ಘವಾದಂಥ ಹಿನ್ನೆಲೆಯಿಂದ ಆ ಕಡತೋಕರ ಎಲ್ಲ ಶಿಸ್ತನ್ನು ರೂಢಿಸಿಕೊಂಡು ಚಿಪ್ಪಾರು ಕೃಷ್ಣಯ್ಯ ಬಲ್ಲಾಳರಂತಹ ಅದ್ಭುತ ಹಿಮ್ಮೇಳ ವಾದಕರ ಕೈಯಲ್ಲಿ ಆ ಚೆಂಡೆಮದ್ದಳೆಗಳನ್ನು ಕೊಟ್ಟು ತಾವು ಹಾಡುತ್ತಾ ಅದರ ಎಲ್ಲ ಆಯಾಮಗಳನ್ನು ಸ್ವಯಂ ವಾದನ ಪಟುವಾಗಿ ಅವರು ಚೆಂಡೆಮದ್ದಳೆ ಬಾರಿಸ್ತಾರೆ. ಅಂತಹ ಒಂದು ಶಕ್ತಿಯೂ ಇರುವಂತಹ ಆ ಹೊಳ್ಳರು ತಮ್ಮ ಶಿಕ್ಷಣವನ್ನು, ತಾವು ಪಡೆದ ಶಿಕ್ಷಣವನ್ನು ವಿಶೇಷವಾಗಿ ವ್ಯಾಪಕವಾಗಿ ಹರಡಿದರು ಎನ್ನುವುದು ಕೂಡ ನನಗೆ ಬಹಳ ಮುಖ್ಯ ಅಂತ ಅನ್ನಿಸ್ತದೆ. ಒಬ್ಬರು ಶಿಕ್ಷಣ ಕೊಟ್ಟರು, ಮತ್ತೊಬ್ಬರು ಪಡೆದ ಶಿಕ್ಷಣದ ಮೂಲಕವಾಗಿ ಬಹಳ ವ್ಯಾಪ್ತಿಯನ್ನು ಹಿಗ್ಗಿಸಿಕೊಂಡು ಬೆಳೆದು ನಿಂತರು. ಮತ್ತೊಬ್ಬರನ್ನು ನಾನು ಅಭಿನಂದಿಸಬೇಕು, ನನಗಿಂತ ಮುಖ್ಯ ನಮ್ಮ ಒಳಕುಂಜ ಹಾಸ್ಯಗಾರರು. ನಾವು ಹಾಗೇ ಕರೆಯುವುದು ಕ್ರಮ. ಯಾಕಂದರೆ ಒಳಕುಂಜ ಮನೆತನಕ್ಕೆ ನನಗೆ ಹತ್ತಿರದ ಸಂಬಂಧ. ಯಾವ ಮಾಂಬಾಡಿ ಸುಬ್ರಹ್ಮಣ್ಯ ಗುರುಗಳ ಸುಬ್ರಹ್ಮಣ್ಯ ಭಟ್ ಗುರುಗಳ ಶಿಷ್ಯ ಒಳಕುಂಜ ಕುಮಾರ ಸುಬ್ರಹ್ಮಣ್ಯರಿದ್ದಾರೋ ಅವರು ಕೀರಿಕಾಡು ವಿಷ್ಣು ಮಾಸ್ತರರ ಮೊಮ್ಮಗ. ನಾನು ಯಕ್ಷಗಾನವನ್ನು ಅಭ್ಯಾಸ ಮಾಡುವಾಗ, ಅಭ್ಯಾಸ ಮಾಡಿ ಅದರಲ್ಲಿ ಪರಿಣತಿ ಹೊಂದಲಿಲ್ಲ ಎನ್ನುವುದು ಬೇರೆ ವಿಚಾರ. ಆದರೆ ಅದರಲ್ಲಿ ಅಂಬೆಗಾಲಿಕ್ಕುವ ಕಾಲದಲ್ಲಿ ಗೋಡೆ ಹಿಡಿದು ನಡೆಸುವುದಕ್ಕೆ ಕಲಿಸಿದಂಥ ಪುಣ್ಯಾತ್ಮವರು. ಬಹಳ ಸರಳ, ಗುರುಗಳ ಹಾಗೆ ಬಹಳ ನಿಸ್ಪೃಹ, ಎಲ್ಲರೊಡನೆ ಅತ್ಯಂತ ಪ್ರೀತಿಯಿಂದ ಒಡನಾಡಬಲ್ಲ ಇವರ ವ್ಯಕ್ತಿತ್ವದ ಮತ್ತೊಂದು ರೂಪವೋ ಎನಿಸುವಂಥ ಕುಮಾರ ಸುಬ್ರಹ್ಮಣ್ಯರು ಒಳಕುಂಜ ಅವರು ನನಗೆ ಮಾರ್ಗದರ್ಶನ ಕೊಟ್ಟವರು, ಬೆನ್ನು ತಟ್ಟಿದವರು, ಮುಗ್ಗರಿಸಿದಾಗ ಬೆಂದಡವಿ ಎಬ್ಬಿಸಿ ಮುಂದೆ ಹೋಗುವಂಥ ಹತಾಶೆಯನ್ನು ನಿವಾರಿಸಿ ಲಕ್ಷ್ಯ ತೋರಿಸಿದವರು. ಅಂತಹ ಅವರು ನನಗೆ ಗುರುಗಳಾಗಿದ್ದಾರೆ. ಹಾಗಾದರೆ ಅವರಿಂದ ನೇರ ನಾನು ಕಲಿಯದೆ ಹೋದರೂ ಅವರ ಶಿಷ್ಯನಿಂದ ಕಲಿತದ್ದರಿಂದ ಮೂಲ ಗುರು ಪರಂಪರೆ ಯಾವುದು ಅಂತ ಕೇಳಿದರೆ ಮಾಂಬಾಡಿ ಅವರದೇ. ಆ ಕಾರಣದಿಂದ ಅವರ ಆ ನೆಲೆಯಿಂದಲೂ ಅವರು ಕಲಿಸಿದ್ದ ಸಾರ್ಥಕತೆ.
ಪಡೆದಂತಹ ಶಿಕ್ಷಣವನ್ನು ಸದ್ವಿನಿಯೋಗ ಮಾಡಿದಂತಹ ಹೊಳ್ಳರ ಸಾಧ್ಯತೆ ಎರಡನ್ನೂ ನಾನು ಈ ಕಾಲದಲ್ಲಿ ಬಹಳ ಪುಣ್ಯದ ಸಂಗತಿ, ಹೆಮ್ಮೆಯ ಸಂಗತಿ ಅಂತ ಧ್ಯಾನಿಸ್ತೇನೆ. ಅದರ ಒಟ್ಟಿಗೆ ಇದನ್ನು ಹೇಗೆ ನಾನು ಒಳಕುಂಜರ ಜೊತೆಗೆ ತಳುಕು ಹಾಕ್ತೇನೆ ಅಂತ ಹೇಳಿದರೆ, ಯಾವ ನಯನಕುಮಾರರೆಂಬ ವಿಕಟ ನಟ, ಮಹಾ ಹಾಸ್ಯಗಾರ, ಒಂದು ಅದ್ಭುತವಾದಂತಹ ಪ್ರತಿಭೆ, ಪ್ರತ್ಯುತ್ಪನ್ನ ಮತಿತ್ವ ಎನ್ನುವುದಕ್ಕೆ ಸಾಕ್ಷಿ ಇದ್ದರೆ ಅದು ನಯನಕುಮಾರರು. ಅವರು ಗುಬ್ಬಿ ವೀರಣ್ಣರವರ ನಾಟಕ ಕಂಪನಿಯಲ್ಲಿ ಇದ್ದವರು. ನಾನು ಹೈಸ್ಕೂಲು ಓದಲಿಕ್ಕೆ ಹೋಗುವ ಮೊದಲು ಅವರ ಸಹೋದರನ ಒಂದು ಹೋಟೆಲ್ ಇತ್ತು ಕೊಯ್ನಾಡಿನಲ್ಲಿ, ರಬ್ಬರ್ ಎಸ್ಟೇಟಿಗೆ ಹೋಗುವಂತಹ ದಾರಿಗೆ ಎದುರಾಗಿ. ಆ ಅಣ್ಣನದ್ದು, ಕ್ಷಮಿಸಿ ಕ್ಷಮಿಸಿ ತಿದ್ದಿದ್ರು, ನನಗೆ ಹಾಗೆ ನೆನಪಿಲ್ಲ, ಸಣ್ಣವಲ್ವಾ. ಅವರ ಅಣ್ಣ, ಅವರ ಹೆಸರು ಗೋಪಾಲಕೃಷ್ಣ ಭಟ್ರು ಅಂತ ಹೇಳಿ ಅವರು ಹೋಟೆಲ್ ನಡೆಸ್ತಾ ಇದ್ರು. ಎಲ್ಲಿ ಅಂದರೆ, ನೀವು ಸಂಪಾಜೆ ಬಿಟ್ಟು ಕೊಯ್ನಾಡಿಗೆ ಹೋಗಿ ಮಡಿಕೇರಿ ಘಾಟಿ ಹತ್ತುವುದಕ್ಕೆ ಪ್ರಾರಂಭ ಮಾಡುವಾಗ ಅಲ್ಲೊಂದು ರಬ್ಬರ್ ಎಸ್ಟೇಟ್ 200 ವರ್ಷ ಲೀಸಿಗೆ ಕೊಟ್ಟ ಜಾಗ, ಅದರ ಪ್ರವೇಶ ದ್ವಾರದಲ್ಲಿ ಕಮಾನಿನ ದ್ವಾರ ಇದ್ದ ಅವರ ಅಣ್ಣನ ಹೋಟೆಲ್ ಇತ್ತು. ಆ ಹೋಟೆಲಿಗೆ ಬಂದವರು ಸೇರಿಕೊಂಡರು. ಬಹಳ ಸ್ಫುರದ್ರೂಪಿ, ಇಲ್ಲಿಯವರೆಗೆ ಇಳಿಸಿದ ಕೂದಲು, ಇಲ್ಲಿಯವರೆಗಿನ ಟೈಟ್ ಪೈರನ್ನು, ಟೈಟ್ ಪ್ಯಾಂಟ್ ಹಾಕಿಕೊಂಡು ಸುರಸುಂದರನಾಗಿ ಅವರು ಕಾಣಿಸಿಕೊಂಡಿದ್ದ ಕಾಲದಲ್ಲಿ. ಆ ಕಾಲದಲ್ಲಿ ಅವರೊಬ್ಬ ನಟನಾಗಿ ಬಹಳ ಗಟ್ಟಿ ನಿಂತವರು. ನಾವು ಅವರಿಗೆ ದೂರದಿಂದ ನಮಸ್ಕಾರ ಮಾಡುವಾಗ ಆಶೀರ್ವಾದ ಮಾಡ್ತಿದ್ರು ಅವರು, ಒಳ್ಳೆಯದಾಗಲಿ ನಿನಗೆ ಅಂತ. ಅವರು ಚೆಡಾವು ಅಂತ ಹೇಳುವ ಜಾಗೆಯಲ್ಲಿ ನೆಲೆಸಿದ್ರು. ಆ ಬಳಿಕ ಅವರು ಸಂಸಾರಿಯು ಅಲ್ಲಿಂದಲೇ ಆದರು. ಆಮೇಲೆ ನಮ್ಮಲ್ಲೊಂದು ಚೌಡೇಶ್ವರಿ ಮೇಳ ಅಂತ ಪ್ರಾರಂಭ ಆಯಿತು. ಆ ಮೇಳದಲ್ಲಿ ಅಸಾಧ್ಯ ಕಲಾವಿದರಿದ್ದರು. ದಾಸರಬೈಲು ಚನ್ಯನಾಯಕರು, ಆ ಬಳಿಕ ಅಜ್ಜನಗದ್ದೆ ಗಣಪಯ್ಯ ಭಾಗವತರು ಹಾಡಿದ್ದಾರೆ ಅಂತ ನಾವು ಕೇಳಲ್ಪಟ್ಟ, ನನಗೆ ನೆನಪಿಲ್ಲ. ಸಣ್ಣವಾಗ ನಾನು ಭಾಳ ಶಾಲೆಯಲ್ಲಿ ಗೇರು ಬೀಜ ಜೇಬಿಗೆ ಹಾಕಿಕೊಂಡು ಓಡಾಡುವ ಕಾಲ ಅದು. ಆ ಕಾಲದಲ್ಲಿ ನಮ್ಮ ಸುಬ್ರಾಯ ಚೊಕ್ಕಾಡಿ, ಮುನಿಸುತರವೇ ಕವಿ, ಪ್ರೇಮ ಕವಿ, ಪ್ರೀತಿ ಕವಿ, ಅನುರಾಗದ ಕವಿ, ನಲ್ಮೆಯ ಕವಿ, ಅವರ ತಂದೆ ತೀರ್ಥರೂಪರು ಅಜ್ಜನಗದ್ದೆಯವರು. ಅವರು ಗಣಪಣ್ಣನಿಗೆ ಗುರು ಅಂತ ನಾನು ಕೇಳಿದ್ದೇನೆ. ನಾವು ಕಾಣಲಿ ಹೆಚ್ಚು ಕಂಡ ನೆನಪಾಗುವುದಿಲ್ಲ, ಕಂಡಿರಬಹುದು. ಆಗ ಗಣಪಣ್ಣದರಲ್ಲಿದ್ದರು. ದಿನೇಶಮ್ಮಣ್ಣಾಯರು ಆಗಾಗ ಬಂದು ಪದ್ಯ ಹೇಳ್ತಿದ್ರು. ಗಾನಕೋಗಿಲೆ ಅಂತ ಕರೆಯಲ್ಪಟ್ಟವರು, ಕಡತೋಕರಿಂದಲೇ ಮೆಚ್ಚುಗೆ ಪಡೆದವರು ದಾಸರಬೈಲು ಚನಿಯನಾಯಕರು. ಅವರು ಅದ್ಭುತವಾಗಿ ಹಾಡುತ್ತಿದ್ದರು. ಅವರನ್ನು ಕಡತೋಕರು ಏನು ಮಾಡುವ ಕಾಣುವ ಹಾಗೆ ಇಲ್ಲೋ ಇವರು, ಇಲ್ಲದ್ರೆ ಲೋಕ ಬೆಳಗುತ್ತಿದ್ದರು ಅಂತ ಅವರ ವರ್ಚಸ್ಸಿನ ಕುರಿತಾಗಿ ಆಡ್ತಿದ್ರು. ಅವರೆಲ್ಲ ಇದ್ದಂಥ ಚೌಡೇಶ್ವರಿ ಮೇಳದಲ್ಲಿ ನಯನಕುಮಾರರು ಹಾಸ್ಯಗಾರರಾಗಿ ಸೇರಿಕೊಂಡರು. ಅವರು ಅದ್ಭುತವಾಗಿ ಆಗ ನೆಲದಲ್ಲಿ 6 ಗ್ಯಾಸ್ ಲೈಟು, ಅದಕ್ಕೆ ಗಾಳಿ ಹಾಕಲಿಕ್ಕೆ ಬೆಳಿಗ್ಗೆ ಸಂಬಳ ಕೊಟ್ಟು 3 ಜನ ಅವರು, ಅದು ಡಿಮ್ ಆಗುವಾಗ ಇದಕ್ಕೆ ಗಾಳಿ ಹಾಕೋದು, ಇದು ಮಂಕಾಗುವಾಗ ಆಚೆಗೆ ಹೋಗಿ ಗಾಳಿ ಹಾಕೋದು, ಸರಿ ನೆನಪುಂಟು ನನಗೆ. ಆ ಕಾಲದಲ್ಲಿ ಪಾಪಣ್ಣ ವಿಜಯ ಗುಣಸುಂದರಿ ಅಂತ ಹೇಳುವ ಒಂದು ಕಾಲ್ಪನಿಕ ಒಂದು ವಿಶೇಷವಾದ ಕತೆ ಹೇಗೆ ಸುರತ್ಕಲ್ ಮೇಳದಲ್ಲಿ ಜಯಬೇರಿ ಬಾರಿಸಿತೋ ಅದನ್ನೇ ಹೋಲುವಂಥ ಒಂದು ಕಥೆಯನ್ನು ವೆಂಕಟರಾಯರು ಅಂತ ಹೇಳುವವರು ಚೌಡೇಶ್ವರಿ ಮೇಳದ ಹವ್ಯಾಸಿ ವೇಷಧಾರಿ ಅವರನ್ನು ಅದನ್ನು ಬರೆದಿದ್ರು. ಅದನ್ನು ಅದ್ಭುತವಾಗಿ ಅಭಿನಯಿಸುತ್ತಾ ಒಂದು ಕರಡಿ ಆಗುವಂತಹ ಸನ್ನಿವೇಶದಲ್ಲಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ದೊಡ್ಡವರು ಸಣ್ಣವರು ಅಂತ ಭೇದ ಇಲ್ಲದೆ ನೋಡುವವರೆಲ್ಲ ಅಳುವ ಹಾಗೆ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಅವರು ಅಭಿನಯ ಮಾಡ್ತಿದ್ರು ನಯನಕುಮಾರರು. ಯಾಕೆಂದರೆ ಗುಬ್ಬಿ ವೀರಣ್ಣ ಕಂಪನಿಯಲ್ಲಿ ಮಹಾನ್ ನಟ, ಅವರ ಕಂಪನಿಯಲ್ಲಿ ಪಳಗಿದ ನಾಟಕದ ಮನಸ್ಸು, ಶಿಸ್ತು, ನಾಟಕದ ಶಿಕ್ಷಣ ಅವರನ್ನು ಅಷ್ಟು ಮುಪ್ಪುರಿಗೊಳಿಸಿತು ಅಂತ ನಾನು ಭಾವಿಸ್ತೇನೆ. ಆ ನಯನಕುಮಾರರ ಸಂಬಂಧ ನನಗಿರುವುದರಿಂದ, ಆತ್ಮೀಯತೆ ಇರುವುದರಿಂದ, ಈ ಒಳಕುಂಜದ ಹಾಸ್ಯಗಾರರು ಅವರಿಂದಲೇ ಪ್ರೇರಣೆ ಪಡೆದುದರಿಂದ ಅವರ ವಾಹಿನಿಯಾಗಿ, ಅವರದ್ದೇ ಒಂದು ನರದ ಭಾಗವಾಗಿ, ಅವರದ್ದೇ ರಕ್ತ ಪ್ರವಾಹದ ಒಂದು ಕವಲಾಗಿ ಕಾಣಿಸಿಕೊಂಡ ಅವರು ಒಳ್ಳೆಯ ಹಾಸ್ಯಗಾರರೇ, ಸದಭಿರುಚಿಯ ಹಾಸ್ಯಗಾರ. ಯಾವತ್ತು ಶ್ಲೀಲ ಅಶ್ಲೀಲಗಳ ಮಧ್ಯದಲ್ಲೇ ವ್ಯವಹಾರ ಮಾಡುವವರು, ಯಾವತ್ತು ಚೌಕಟ್ಟು ಭಂಗ ಆಗುವ ಹಾಗೆ ನೋಡುಗರಿಗೆ ಕೇಳುವವರಿಗೆ ಇರುಸು ಮುರುಸು ಮುಜುಗರ ಆಗದ ಹಾಗೆ ಹಾಸ್ಯ ಮಾಡ್ತಾರೆ. ಅದು ಬಹಳ ಕಷ್ಟ. ಹಾಗಾಗಿ ನಾನು ಈ ಕಾಲದಲ್ಲಿ ಈ ಹೊತ್ತಿನಲ್ಲಿ ನನ್ನ ಜೊತೆಗೆ ಸನ್ಮಾನಿತರಾದ ಅವರನ್ನೂ ನಾನು ಅಭಿನಂದಿಸ್ತೇನೆ. ಈಗ ನನ್ನನ್ನು ನಾನು ಅಭಿನಂದಿಸುವುದು ಅಂತ ಹೇಳಿದರೆ ಈ ಮೂವರನ್ನು ಅಭಿನಂದಿಸುವುದು ಅಂತ ಭಾವಿಸಿ ನನ್ನನ್ನು ಪ್ರೀತಿಯಿಂದ ಕಂಡು ತಳ್ಕಯಿಸಿದ ನಿಮಗೆಲ್ಲರಿಗೂ ನಮಸ್ಕರಿಸಿ, ನನ್ನ ಸನ್ಮಾನ ಅವರ ಸನ್ಮಾನ, ಅವರನ್ನು ಹೊಗಳುವುದೋ ಶ್ಲಾಘಿಸುವುದೋ ಇದ್ದದ್ದನ್ನು ಹೇಳುವುದೇ ನನಗೊಂದು ಬಹುಮಾನ ಅಂತ ಭಾವಿಸಿ ಎಲ್ಲರಿಗೂ ನಮಸ್ಕರಿಸ್ತೇನೆ. ತಳದೇವರು ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಈ ಸನ್ಮಾನಿತರಾದವರು, ನಿಧಿಯನ್ನು ಪಡೆದವರು ಈ ಪ್ರಪಂಚದಲ್ಲಿ ಬಹುಕಾಲ ಬಾಳಲಿ, ಸಾಧನೆಯನ್ನು ಮಾಡಲಿ, ಆಯುರಾರೋಗ್ಯ ಅವರದು ವರ್ಧಿಸಲಿ ಅಂತ ಪ್ರಾರ್ಥಿಸಿ ನಿಮಗೆಲ್ಲರಿಗೂ ಮಂದ್ರತೆಯಿಂದ ವಿನಮ್ರತೆಯಿಂದ ನಮಸ್ಕರಿಸಿ ವಿರಮಿಸ್ತೇನೆ. ಯಕ್ಷಗಾನಂ ಗೆಲ್ಗೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾವಾಗಲೂ ಸಭಾ ಸನ್ಮಾನ ಕಾರ್ಯಕ್ರಮದಲ್ಲಿ ಒಂದು ಅಭಿನಂದನಾ ಭಾಷಣ ಅಂತ ಏರ್ಪಡಿಸ್ತಾರೆ. ನಾವು ಅದನ್ನು ಯಾವಾಗಲೂ ಮಾಡೋದಿಲ್ಲ. ಆ ಕೊರತೆಯನ್ನು ಮನಗಂಡೋ ಏನೋ ಶ್ರೀಯುತ ಜಬ್ಬಾರ್ರವರು ಸನ್ಮಾನಕ್ಕೆ ಪ್ರತಿಕ್ರಿಯೆಯಾಗಿ ತಮ್ಮೊಂದಿಗೆ ಸನ್ಮಾನಿತರಾದ ಸಹ ಕಲಾವಿದರನ್ನು ಅಭಿನಂದಿಸಿದ್ದಾರೆ, ಅಭಿನಂದನಾ ಭಾಷಣವನ್ನೇ ಮಾಡಿದ್ದಾರೆ. ಅವರು ರಂಗದಲ್ಲಿಯೂ ಹಾಗೆ ತನ್ನ ಸಹಕಲಾವಿದರನ್ನು ಮೇಲೆತ್ತಿ ವಿಜೃಂಭಿಸುವವರು, ಯಾವಾಗಲೂ ಸಹ ಕಲಾವಿದರನ್ನು ಬಿಟ್ಟುಕೊಡುವವರಲ್ಲ. ಹಾಗೆ ಇವತ್ತು ಕೂಡ ತನ್ನೊಂದಿಗೆ ಸನ್ಮಾನಿತರಾದ ಎಲ್ಲ ಸಹಕಲಾವಿದರನ್ನು ಅಭಿನಂದಿಸಿದ್ದಾರೆ. ಅವರಿಗೆ ಯಕ್ಷ ಚೈತನ್ಯದ ಮೂಲಕ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆಗಳು.